ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. varada kathe kicchana jothe ಏನೆಲ್ಲ ನಡೀತು ನಿನ್ನೆ ಹಾಗೂ ಇವತ್ತು ಏನೆಲ್ಲ ನಡೆಯುತ್ತೆ ಅಂತ ಸ್ವಲ್ಪ ಮಾತಾಡೋಣ. ಓಕೆ, ನಿನ್ನೆ ನೋಡೋದೇ ಆದ್ರೆ ತುಂಬಾ ಅಂದ್ರೆ ತುಂಬಾ ಆ ಪ್ರತಿಯೊಬ್ಬರಿಗೂ ಕ್ಲಾಸ್ ತಗೊಂಡ್ರು kiccha sudeep ಅವರು ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಾನು ಅನ್ಕೊಂಡಿದ್ದ ಪ್ರಕಾರ ಏನಪ್ಪಾ ಅಂತಂದ್ರೆ ಆ, ಒಂದು ವಾರಗಳ ಕಾಲ ಯಾವುದೇ ರೀತಿ ಟಾಸ್ಕ್ ನಡೀಲಿಲ್ಲ. ಆ ಸ್ವಲ್ಪ ಸ್ವಲ್ಪ ನಡೀತು ಅಷ್ಟೇ, ಅಷ್ಟರ ಮಟ್ಟಿಗೆ ಏನ್ ಜಾಸ್ತಿ ನಡೀಲಿಲ್ಲ. ಬಟ್ ಎಲ್ಲಾ ಪೇರೆಂಟ್ಸ್ಗಳು ಬಂದು ಮೀಟ್ ಆಗಿ ಎಲ್ಲ ಅದೇ ಒಂದ್ ರೀತಿ ಎಂಟರ್ಟೈನ್ಮೆಂಟ್ ಆಯ್ತು. ಬಟ್ ಆದ್ರೆ ಇದರಲ್ಲಿ ಏನೇ ರೀತಿ ಟಾಪಿಕ್ಗಳು ಬರೋದಿಲ್ಲ ಅಂತ ನಾನ್ ಅನ್ಕೊಂಡಿದ್ದೆ. ಅಂದ್ರೆ ಏನು ಟಾಪಿಕ್ ಸಿಗೋದಿಲ್ಲ ಮಾತಾಡೋಕೆ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಆದ್ರೆ ಎಲ್ಲಾ ಮನೆಯವರು ಬಂದು ಒಂದೊಂದು ರೀತಿ ಒಬ್ಬೊಬ್ರಿಗೆ ಒಂದ್ ರೀತಿ ಬುದ್ಧಿವಾದನ್ನ ಹೇಳಿ ಆ ಒಂದು ಬುದ್ಧಿವಾದನ್ನ ವಿಡಿಯೋನ ನಮ್ಮ kiccha sudeep ಅವರು ಅವ್ರ ಮುಂದೆನೆ ಪ್ಲೇ ಮಾಡಿದ್ರು. ಅಂದ್ರೆ ನಿಮ್ ನಿಮ್ ಹಣೆ ಬರ ಈ ರೀತಿ ಇದೆ, ನಾನು ಮುಂಚೆಲಿಂದ ಹೇಳ್ತಾ ಬರ್ತಾ ಇದ್ದೀನಿ, ನಿಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ ಅಂತ ಒಂದ್ ರೀತಿ ಜಲಕ್ ಕೊಟ್ರ ಅಂತ ಹೇಳ್ಬೋದು. ಆ ಆಕ್ಚುಲಿ ಏನಪ್ಪಾ ಮ್ಯಾಟ್ರಪ್ಪ ಅಂತಂದ್ರೆ, ಆ ಮಂಜಣ್ಣ ಹಾಗೂ ಗೌತಮಿ ಅವರು ಇಬ್ರು ಫ್ರೆಂಡ್ಶಿಪ್ ತುಂಬಾನೇ ಜಾಸ್ತಿ ಇತ್ತು. ಬಟ್ ಇವರಿಬ್ರು ಕಟ್ ಮಾಡ್ಕೊಳ್ಳಿ ಅಂತಂದು sudeep ಅವರು ಸ್ಟಾರ್ಟಿಂಗ್ ಇಂದಾನೆ ಹೇಳ್ತಾ ಬರ್ತಾ ಇದ್ರು. ಬಟ್ ಆದ್ರೆ ಅವರು ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ ಮಂಜಣ್ಣ ಅವರ ತಂಗಿಗೆ ಆ ಮಾತ್ ಕೊಡ್ತಾರೆ, ಗೌತಮಿ ಅವ್ರ ಜೊತೆ ನಾನು ಮಾತು ಅಂದ್ರೆ ಫ್ರೆಂಡ್ಶಿಪ್ ನ ಕಟ್ ಮಾಡ್ತೀನಿ ಅಂತಂದು ಪ್ರಾಮಿಸ್ ಮಾಡ್ತಾರೆ. ಬಟ್ ಆದ್ರೆ ಗೌತಮಿ ಮುಂದ ಹೋಗಿ ಹೇಳ್ತಾರೆ, ಇಲ್ಲ ನಾನು ಪ್ರಾಮಿಸ್ ಮಾಡಿಲ್ಲ, ಸುಮ್ನೆ ಬೇಕಾಬಿಟ್ಟಿ ಮಾಡಿನಿ ಅಂತ ಆ ಒಂದು ರೀತಿ ಇಲ್ಲ ಹೇಳ್ತಾರೆ. ಬಟ್ ಆದ್ರೆ ಫ್ರೆಂಡ್ಶಿಪ್ ನ ಕಟ್ ಮಾಡೋಕೆ ಯಾವುದೇ ರೀತಿ ಅವರು ನಿರ್ಧಾರ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಆ ಗೌತಮಿ ಅವರು ಫ್ರೆಂಡ್ಶಿಪ್ ನ ಕಟ್ ಮಾಡೋಕೆ ರೆಡಿ ಇದ್ದಾರೆ. ಬಟ್ ಆದ್ರೆ ಮಂಜು ಅವರು ಆ ಒಂದು ಫ್ರೆಂಡ್ಶಿಪ್ ನ ಕಟ್ ಮಾಡೋಕೆ ರೆಡಿ ಇಲ್ಲ. ಆ sudeep ಅವರು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ, ನಿಮ್ಮ ಇಬ್ರು ಫ್ರೆಂಡ್ಶಿಪ್ ಮಧ್ಯ ಆ ನಿಮ್ಮ ಆಟ ನೀವು ಮರೆತು ಇನ್ನೊಬ್ರಿಗೆ ಬಿಟ್ಕೊಡ್ತಾ ಇದ್ದೀರಾ ಅಂತ ಒಂದು ಹಿಂಟು ಮುಂಚೆಯಿಂದ ಕೊಡ್ತಾ ಇದ್ರು. ಅಂದ್ರೆ ಒಬ್ರಿಗೋಸ್ಕರ ಒಬ್ರು ಆಟ ಬಿಟ್ಕೊಡೋಂತಹ ಈ ಗೇಮ್ ಅಲ್ಲ, ಅವರ ಸ್ವಂತ ಆಡೋಂತಹ ಒಂದು ಗೇಮ್. ಅಂದ್ರೆ ಅಂದ್ರೆ ಈ ಆಟದಲ್ಲಿ ಇನ್ನೊಬ್ರನ್ನ ಗೆಲ್ಸಿ ನೀವು ದೊಡ್ಡ ದೇವರಾಗೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದಾರೆ sudeep ಅಂತ ಹೇಳ್ಬೋದು. ಅವರು ಹೇಳೋದು ನಿಜಾನೇ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಇಂದ ಎಲ್ರಿಗೂ ಒಂದೊಂದ್ ರೀತಿ ಹಿಂಟ್ ಕೊಡ್ತಾನೆ ಬರ್ತಾ ಇದಾರೆ. ಬಟ್ ಆದ್ರೆ ಯಾರು ಆ ಅವಾಗಿನ ಪೂರ್ತಿ ಮಾತ್ರ ಮಾತಾಡ್ಕೊಂತಾರೆ, ಸ್ವಲ್ಪ ಅಬ್ಸರ್ವೇಷನ್ ಮಾಡಿ ಸ್ವಲ್ಪ ಹೋಲ್ಡ್ ಮಾಡ್ತಾರೆ, ಮತ್ತೆ ಅದೇ ರೀತಿ ಆಟ ಆಡ್ಕೊಂಡು ಕುಂದಿರ್ತಾರೆ. ಆ ಮಂಜಣ್ಣ ಹಾಗೂ ಗೌತಮಿ ಬಗ್ಗೆ ಒಂದ್ ರೀತಿ ಆದ್ರೆ, ತ್ರಿವಿಕ್ರಮ್ ಭವ್ಯ ಅವರು ಇವರಿಬ್ರು ಫ್ರೆಂಡ್ಶಿಪ್ ಕೂಡ ಅಲ್ಲಿ ಕಟ್ ಮಾಡ್ಬೇಕು ಅಂತ ಅವರು ಮನೆಯವರು ಬಂದು ಹೇಳೋ ತನಕ ಅವರಿಗೆ ಗೊತ್ತಾಗ್ಲಿಲ್ಲ ಅಲ್ವಾ? ಅಂದ್ರೆ ಈಗ ಆ ಭವ್ಯ ಹಾಗೂ ತ್ರಿವಿಕ್ರಮ್ ಅವರು ಇಬ್ರು ಮಧ್ಯೆ ಕೂಡ ಫ್ರೆಂಡ್ಶಿಪ್ ಕಟ್ ಆಗಿದೆ. ಅದು ಅದು ಎಷ್ಟ್ರ ಮಟ್ಟಿಗೆ ಫ್ರೆಂಡ್ಶಿಪ್ ಇತ್ತು ಅಂತಂದ್ರೆ, ಭವ್ಯ ಅವ್ರಿಗೋಸ್ಕರ ತ್ರಿವಿಕ್ರಮ್ ಅವರು ಆಟ ಬಿಟ್ಕೊಟ್ಟಿದ್ದಾರೆ. ಹಾಗಾಗಿಯೇ ಅವರ ತಾಯಿನೂ ಅವರು ಬಂದು ಹೇಳ್ತಾರೆ, ನೀನು ಯಾರಿಗೋಸ್ಕರನೂ ಆಟನ ಬಿಟ್ಕೊಡೋಕು ಹೋಗ್ಬೇಡ ಅಂತಂತ. ಅದನ್ನು ನಿಜಾನೇ ಇದೆ. ಯಾಕಂತಂದ್ರೆ ಅಲ್ಲಿ ಆಡೋಕೆ ಹೋಗಿ ಕಪ್ ಗೆಲ್ಲೋಕೆ, ಇನ್ನೊಬ್ಬರನ್ನ ಗೆಲ್ಸೋಕೆ ಅಲ್ಲ ಅಲ್ವಾ? ಹಾಗಾಗಿ ಎಲ್ಲಾರು ಪೇರೆಂಟ್ಸ್ಗಳು ಬಂದು ಅವ್ರವ್ರು ರಿಲೇಷನ್ಸ್ ಬಂದು ಪ್ರತಿಯೊಬ್ರು ಆ, ಏನೇನ್ ಹೇಳ್ಬೇಕು ಬುದ್ಧಿವಾದನ್ನ ಹೇಳಿ ಒಂದ್ ರೀತಿ ತಿದ್ದುಪಡಿ ಮಾಡಿದ್ದಾರೆ. ಬಟ್ ಆದ್ರೆ ಇವತ್ತಿಂದ ಏನೆಲ್ಲ ನಡೆಯುತ್ತೆ, ನಾಳೆಯಿಂದ ಏನೆಲ್ಲ ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಸ್ಪೆಷಲಿ ಸ್ಪೆಷಲಿ ನಮ್ಮ hanumantha ಅವರು ಕೂಡ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತಗೊಂಡ್ರು ನಿನ್ನೆ. ನಮ್ಮ sudeep ಅವರು ಅವರು ಆಡೋ ಮಾತಿಗೆ hanumantha ಅವರಿಗೆ ಮಾತಾಡೋಕೆ ಬರ್ತಾ ಇರ್ಲಿಲ್ಲ, ಏನ್ ಉತ್ತರ ಕೊಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಎಷ್ಟೇ ಬುದ್ಧಿವಂತ ಆದ್ರೂ ಆ kiccha sudeep ಅವರ ಮುಂದೆ ಮಾತಾಡೋಕೆ ಸ್ವಲ್ಪ ಅಲ್ಲ, ತುಂಬಾನೇ ಕಷ್ಟ. ಅವರು ಇಷ್ಟು ದಿನ ಸುಮ್ಮನಿದ್ರು, ಬಟ್ ಆದ್ರೆ ಈಗ ಇನ್ನು ಕೆಲೆ ಕೇವಲ ಮೂರೇ ವಾರಗಳು ಇದಾವ ಅಲ್ವಾ, ಅದಕ್ಕೋಸ್ಕರನೇ ಎಲ್ರಿಗೂ ಒಂದ್ ರೀತಿ ತುಂಬಾನೇ ಹೈ ಲೆವೆಲ್ಗೆ ಕ್ಲಾಸ್ ತಗೊಂಡ್ರಂತ ಹೇಳ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕಾದಂತಂದ್ರೆ ನಿನ್ನೆ ಅಂತೂ ತುಂಬಾ ಅಂದ್ರೆ ತುಂಬಾ ಟಾಪಿಕ್ ಹೈಲೈಟ್ ಆಗಿ ಇತ್ತು. ನಾನು ಏನು ಟಾಪಿಕ್ ಇರೋದಿಲ್ಲ, ಮಾತಾಡೋಕೆ ಏನು ಇರೋದಿಲ್ಲ ಅಂತ ನಾನ್ ಅನ್ಕೊಂಡ್ರೆ, ಆದ್ರೆ ನಿನ್ನೆನೆ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಪ್ರೋಗ್ರಾಮ್ ಇತ್ತು. ಬಟ್ ಆದ್ರೆ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ನಿನ್ನೆ ಸ್ವಲ್ಪ ಸೀರಿಯಸ್ ಆದಂತಹ ಮ್ಯಾಟರ್ಗಳು ನಡೆದು, ಬಟ್ ಆದ್ರೆ ಇವತ್ತು ಸ್ವಲ್ಪ ಕಾಮಿಡಿನೂ ಇರುತ್ತೆ, ಸ್ವಲ್ಪ ಸೀರಿಯಸ್ನೂ ಇರುತ್ತೆ. ಯಾಕಂತಂದ್ರೆ ಇವತ್ತು ಯಾರ್ಯಾರು ಹೊರಗಡೆ ಟ್ರೋಲ್ ನಡೀತಾ ಇದೆ ಆ ಒಂದು ವಿಡಿಯೋನ ಅವ್ರ ಪೂರ್ತಿಗೆ ಅಂದ್ರೆ bigg boss ಮನೆಯಲ್ಲಿ ಹಾಕಿ ಅವರಿಗೆ ತೋರಿಸ್ತಾ ಇದ್ರೆ ನಿಮ್ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಟ್ರೋಲ್ಗಳು ಈ ರೀತಿ ನಡೀತಾ ಇದೆ ಅಂತ sudeep ಅವರು ತೋರಿಸಿ ಸ್ವಲ್ಪ ಕಾಮಿಡಿ ಕೂಡ ಇರುತ್ತೆ. ಬಟ್ ಆದ್ರೆ ಇವತ್ತು ಯಾರೆಲ್ಲ ಎಲಿಮಿನೇಷನ್ ಆಗ್ತಾರೆ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಸಿಗೋಣ, ಬಾಯ್.